ನಮಸ್ಕಾರ, ನಾನು ಡಾಕ್ಟರ್ ರಮೇಶ್ ಅಂತ, ನೇತ್ರ ತಜ್ಞನಾಗಿ ಬೆಳ್ತಂಗಡಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತೀನಿ. ನಾನು ಸುಮಾರು 25 ವರ್ಷದಿಂದ ನಾನು ನೇತ್ರ ತಜ್ಞನಾಗಿದ್ದೇನೆ. ಕರ್ನಾಟಕದ ಬೇರೆ ಬೇರೆ ಭಾಗಗಳಲ್ಲಿ, ರಾಯಚೂರು ಒಂದು 10 ವರ್ಷ, ಹಾಗೆ ತಿಪಟೂರು ಒಂದು ವರ್ಷ, ಒಂದು 10 ವರ್ಷ ಚಿಕ್ಕಮಗಳೂರು ಜಿಲ್ಲಾ ಆಸ್ಪತ್ರೆಯಲ್ಲಿ, ಹಾಗೆ ಈಗ ಪ್ರೆಸೆಂಟ್ 2 ವರ್ಷದಿಂದ ಬೆಳ್ತಂಗಡಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಹಿರಿಯ ನೇತ್ರ ತಜ್ಞನಾಗಿ ಕೆಲಸ ಮಾಡ್ತೇನೆ.
ಸರ್, ಬಾಲ್ಯದಲ್ಲೇ ಮಕ್ಕಳ ಕೈಗೆ ಮೊಬೈಲ್ ನೀಡಿ ಮಕ್ಕಳ ಉಜ್ವಲ ಭವಿಷ್ಯದ ಅವನತಿಗೆ ಪೋಷಕರು ಕಾರಣರಾಗಬಾರ್ದು ಅನ್ನೋ ಉದ್ದೇಶವನ್ನು ಇಟ್ಕೊಂಡು ಪುಟ್ಟ ಮಕ್ಕಳನ್ನು ಮೊಬೈಲ್ ಬಳಕೆಯಿಂದ ದೂರವಿರಿಸಿ ಅನ್ನುವಂಥ ಒಂದು ಹೊಳಪು ಜಾಗೃತಿ ಅಭಿಯಾನ ಅನ್ನುವಂತಹ ಕಾರ್ಯಕ್ರಮವನ್ನು ನಾವು ಸಾಮಾಜಿಕ ಕಳಕಳಿಯಿಂದ ಮಾಡ್ತಾ ಇದ್ದೇವೆ. ಈಗ ತಾವು ಈ ಒಂದು ಆರೋಗ್ಯ ಸಂಸ್ಥೆಯಲ್ಲಿ ಹಲವು ವರ್ಷಗಳಿಂದ ನೇತ್ರ ತಜ್ಞರಾಗಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದೀರಾ. ನಿಮ್ಮ ಒಂದು ವೃತ್ತಿ ಅವಧಿಯಲ್ಲಿ ಸುಮಾರು 1 ವರ್ಷಕ್ಕಿಂತ 16 ವರ್ಷದ ಒಳಗಿನ ಮಕ್ಕಳು ನೇತ್ರ ದೃಷ್ಟಿಯಿಂದ ಹೀನರಾಗಿ ಒಂದಷ್ಟು ಜನ ಮಕ್ಕಳು ಇದ್ದಾರೆ. ಆದರೆ ನಿಮ್ಮ ಒಂದು ಮಾತಿನಲ್ಲಿ ಹೇಳೋದಾದ್ರೆ ಸರ್?
ಹೌದು, ನಮ್ಮಲ್ಲಿ ಅದೇ ಒಂದು ತುಂಬಾ ಜನ ಕಣ್ಣಿನ ತೊಂದರೆಯಿಂದ 1ರಿಂದ 16 ವರ್ಷದ ಮಕ್ಕಳು ಬರ್ತಾರೆ. ಯಾಕಂದ್ರೆ ಈಗ ಒಂದು ಏನಂದ್ರೆ ನಮ್ಮಲ್ಲಿ ಅವೇರ್ನೆಸ್ ಜಾಸ್ತಿ ಆಗಿದೆ ಕಣ್ಣಿನ ದೃಷ್ಟಿ ಬಗ್ಗೆ, ಅದೊಂದು ಕಾರಣ ಆಗ್ಬೋದು. ಮತ್ತೆ ಮೊಬೈಲ್ ಬಳಕೆಯಿಂದಲೇ ಕಣ್ಣಿನ ದೃಷ್ಟಿ ತೊಂದರೆ ಆಗಿದೆ ಅಂತಲೇ 100% ಹೇಳಕ್ಕೆ ಯಾವ ಸ್ಟಡಿಗಳು ಇಲ್ಲ. ಆದ್ರೆ ನಾನು ಈಗ ನೋಡಿದ ಪ್ರಕಾರ ನನ್ನ ಎಕ್ಸ್ಪೀರಿಯನ್ಸ್ ಅಲ್ಲಿ ಈಗ ಸಮೀಪ ದೃಷ್ಟಿ ದೋಷಗಳು ತುಂಬಾ ಬರ್ತಾ ಇದೆ ಮಕ್ಕಳಲ್ಲಿ. ಸೊ ಕೆಲವು ಈ ಜಪಾನಲ್ಲಿ ಮತ್ತೆ ಚೈನಾದಲ್ಲಿ ಕೆಲವು ಮಾಡಿದ ಸ್ಟಡಿಗಳಲ್ಲಿ ಸಮೀಪ ತುಂಬಾ ಮೊಬೈಲ್ ನೋಡೋದ್ರಿಂದ ಅಥವಾ ತುಂಬಾ ಓದೋದ್ರಿಂದ, ಸಮೀಪ ದೃಷ್ಟಿ ಕೆಲಸ ಮಾಡೋದ್ರಿಂದ ಮಕ್ಕಳಲ್ಲಿ ಮಯೋಪಿಯಾ ಅಂದ್ರೆ ಸಮೀಪ ದೃಷ್ಟಿ ದೋಷ ಬರುತ್ತದೆ ಅಂತ ಒಂದು ಸ್ಟಡೀಸ್ ಹೇಳ್ತಾ ಇದೆ. ನಾನು ನೋಡಿದ ಪ್ರಕಾರ ತುಂಬಾ ಜನ ಕೇಸ್ಗಳು ಬರ್ತಾ ಇದೆ ಈ ಸಮೀಪ ದೃಷ್ಟಿ ದೋಷದಿಂದ. ಅವರಿಗೆ ನಾವು ಪರೀಕ್ಷೆ ಮಾಡಿ ಅವರಿಗೆ ಟ್ರೀಟ್ಮೆಂಟ್ ಕೊಡ್ತಾ ಇದ್ದೇವೆ. ಮತ್ತೆ ಇನ್ನೊಂದು ನೀವು ಕೇಳಿದ ಪ್ರಶ್ನೆ ಅಂದ್ರೆ ಈ ಮೊಬೈಲ್ ಬಳಕೆಯಿಂದ ಜಾಸ್ತಿ ಕಣ್ಣಿನ ತೊಂದರೆಗಳು ಬರ್ತಾ ಇದೆ.
ಹೌದು.
ಹೌದು, ಯಾಕಂದ್ರೆ ನಾವು ಈ ಮೊಬೈಲ್ ಬಳಕೆಯಿಂದ ಒಂದು ಫಿಸಿಕಲಿ ತೊಂದರೆಗಳು ಬರಬಹುದು ಅಥವಾ ಮಾನಸಿಕ ತೊಂದರೆಗಳು ಬರಬಹುದು, ಮಾನಸಿಕವಾಗಿ ಅಥವಾ ಸೋಷಿಯಲಿ ಪ್ರಾಬ್ಲಮ್ ಬರಬಹುದು. ತುಂಬಾ ಸಮೀಪ ದೃಷ್ಟಿ ರೆಸ್ಟ್ ಇಲ್ಲದ ನೋಡೋದ್ರಿಂದಾಗಿ ಮಕ್ಕಳಲ್ಲಿ ಅಕಾಮಿಡೇಷನ್ ಸ್ಟ್ರಾಂಗ್ ಆಗಿ ಆಕ್ಟ್ ಆಗ್ತದೆ, ಅದರಿಂದಾಗಿ ನಂಬರ್ ಜಾಸ್ತಿ ಆಗೋ ಸಾಧ್ಯತೆ ಉಂಟು. ಸೊ ಅದನ್ನ ಪ್ರಿವೆಂಟ್ ಮಾಡಲಿಕ್ಕೆ ನಾವು ಒಂದು ಅಂದ್ರೆ ಅವೇರ್ನೆಸ್ ಕ್ರಿಯೇಟ್ ಮಾಡೋದು ಮಕ್ಕಳಲ್ಲಿ, ಇನ್ನೊಂದಂದ್ರೆ ಟ್ರೀಟ್ಮೆಂಟ್ ಮಾಡಿಕೊಂಡು ಅವರಿಗೆ ಪ್ರಾಪರ್ ಮೆಥಡ್ಗಳಲ್ಲಿ ಯಾವ ಥರ ಮೊಬೈಲ್ ಬಳಸಬೇಕು ಅಥವಾ ಕಂಪ್ಯೂಟರ್ಗಳು ಯಾವ ಥರ ಬಳಸಬೇಕು ಅಂತ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕಾಗ್ತದೆ. ಸೊ ಕಂಪ್ಯೂಟರ್ ಯಾರಿಗೂ ಆಗಿರ್ಬೋದು, ಮಕ್ಕಳಲ್ಲೇ ಆಗಿರ್ಬೋದು, ದೊಡ್ಡವರಲ್ಲೇ ಆಗಿರ್ಬೋದು, ಕಂಟಿನ್ಯೂಸ್ ಮೊಬೈಲ್ ಬಳಕೆಯಿಂದ ಕಂಪ್ಯೂಟರ್ ಸಿಂಡ್ರೋಮ್ ಅಂತ ಒಂದು ಬರ್ತದೆ, ಅಂದರೆ I strain ಆಗೋದು, ತಲೆನೋವು ಬರೋದು. ಸೊ ಅವರಿಗೆ ಏನು ನಾವು ಅಡ್ವೈಸ್ ಮಾಡ್ತಾರೆ ಅಂದರೆ ಎವ್ರಿ 20 ಮಿನಿಟ್ಸ್ಗೆ 20 ಸೆಕೆಂಡ್ಗಳ ಕಾಲ 20 ಮೀಟರ್ ಅವೇ, 20 ಮೀಟರ್ ಅವೇ ದೂರ ನೋಡೋದ್ರಿಂದಾಗಿ ನಮ್ಮ ಐ ಸ್ಟ್ರೈನ್ಗಳನ್ನು ಕಡಿಮೆ ಮಾಡ್ಬೋದು, ಅಥವಾ ಹೆಡೇಕ್ ಬರೋದು, ಆವಾಗ ಪದೇ ಪದೇ ತಲೆನೋವು ಬರೋದು, ಅದನ್ನು ಪ್ರಿವೆಂಟ್ ಮಾಡ್ಬೋದು.
ಈಗ ಸರ್, ಸಾರ್ವಜನಿಕರು ಅಥವಾ ಪೋಷಕರು, ಈಗ ಇದೊಂದು ನಾವು ಇತ್ತೀಚಿನ ಮಾಧ್ಯಮಗಳಲ್ಲಿ ನೋಡಿದ ಹಾಗೆ ಸುಮಾರು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ 6,000ದಷ್ಟು ಮಕ್ಕಳು ದೃಷ್ಟಿದೋಷದಿಂದ ಬಳಲ್ತಾ ಇದ್ದಾರೆ ಅನ್ನುವಂಥ ಒಂದು ಸುದ್ದಿ ಹರಿದಾಡ್ತಾ ಇದೆ. ಈಗ ನೋಡೋದಾದ್ರೆ ಈ ಜಿಲ್ಲೆಯಲ್ಲಿ ಸುಮಾರು 3 ಲಕ್ಷಕ್ಕೂ ಅಧಿಕ 1ರಿಂದ 10ನೇ ತರಗತಿ ವಿದ್ಯಾರ್ಥಿಗಳಿದ್ದಾರೆ. ಅದರಲ್ಲಿ ಈ ಸಂಖ್ಯೆ ದೊಡ್ಡದಲ್ಲದೆ ಇರ್ಬೋದು, ಆದರೆ ಮುಂದಿನ ದಿನಗಳಲ್ಲಿ ಈ ಸಂಖ್ಯೆ ಒಂದು ದೊಡ್ಡ ಹಂತಕ್ಕೆ ತಲುಪುವಂಥ ದಿನಗಳು ಕೂಡ ದೂರ ಇರ್ಲಿಕ್ಕಿಲ್ಲ. ಹಾಗಾಗಿ ನಾವು ಯಾವ ರೀತಿಯಲ್ಲಿ ಇದರ ಬಗ್ಗೆ ಜಾಗೃತಿ ಮೂಡಿಸ್ಬೋದು?
ಮೊಬೈಲ್ ಬಳಸೋದ್ರಿಂದ ಏನಾಗುತ್ತೆ ಅಂದರೆ, ಮೊಬೈಲ್ನಲ್ಲಿ ಬ್ಲೂ ರೇಸ್ ಅಂತ ಒಂದು ಲೈಟ್ ಬರ್ತದೆ. ಸೊ ಈವನ್ ಕಂಪ್ಯೂಟರಲ್ಲಿ ಸ್ಕ್ರೀನಲ್ಲಿ ಅದರಲ್ಲಿ ಏನು ಸ್ಕ್ರೀನ್ ಇದೆ, ಅದ್ರಲ್ಲಿ ಸಹ ಒಂದು ಬ್ಲೂ ರೇಸ್ ಅಂತ ಒಂದು ರೇಸ್ ಬರ್ತದೆ. ಅದು ಏನ್ ಮಾಡ್ತದೆ, ನಮ್ಮ ಕಣ್ಣನ್ನ ಇರುವಂತ ರೆಟಿನಾ ಅಂತ ಕಣ್ಣಿನ ನರ, ಅಲ್ಲಿರುವಂತ ಕೆಲವು ರಿಸೆಪ್ಟರ್ಗಳನ್ನು ಸ್ಟಿಮ್ಯುಲೇಟ್ ಮಾಡ್ತದೆ. ಸೊ ಅದು ನಮ್ಮ ಬ್ರೈನಿಗೆ ಕನ್ಫ್ಯೂಷನ್ ಮಾಡ್ತದೆ. ಯಾಕಂದ್ರೆ ಇದು ಡೇ ಲೈಟಾ ನೈಟ್ ಲೈಟಾ ಅಂತ ಗೊತ್ತಾಗುತ್ತೆ. ಸೊ ರಾತ್ರಿ ಹೊತ್ತು ಜಾಸ್ತಿ ಮೊಬೈಲ್ ನೋಡಿದಂತಾಗಿ ನಿದ್ದೆ ಸರಿ ಬರೋದಿಲ್ಲ. ಆವಾಗ ಏನಾಗುತ್ತೆ, ನಿದ್ರಾಹೀನತೆ ಬರ್ಬೋದು, ನೆಕ್ಸ್ಟ್ ಡೇ ಖಿನ್ನತೆ, ಆಮೇಲೆ ಕೆಲಸದಲ್ಲಿ ಉತ್ಸಾಹ ಇಲ್ಲದಿರುವಂಥದ್ದು, ಅದೆಲ್ಲ ಸಿಂಪ್ಟಮ್ಸ್ಗಳು ಮಕ್ಕಳಲ್ಲಿ ಕಾಣಿಸ್ಕೊಳ್ಳುತ್ತೆ. ಸೊ ಅದರಿಂದಾಗಿ ಈ ಮೊಬೈಲ್ ರಾತ್ರಿ ಹೊತ್ತಲ್ಲಿ ಜಾಸ್ತಿ ಬಳಸಬಾರದು, ಜಾಸ್ತಿ ಯಾಕಂದ್ರೆ ನಿದ್ದೆ ಕಡಿಮೆ ಆಗ್ಬಿಡ್ತದೆ. ಮೊಬೈಲ್ ಬಳಕೆಯನ್ನು ಕಡಿಮೆ ಮಾಡಬೇಕಾದ್ರೆ ಒಂದು ಪೋಷಕರಿಗೆ ಸ್ವಲ್ಪ ನಾವು ಎಜುಕೇಶನ್ ಕೊಟ್ಟರೆ, ಅವರಿಗೆ ಸ್ವಲ್ಪ ಅವೇರ್ನೆಸ್ ಕೊಟ್ಟರೆ ಇದನ್ನು ಸ್ವಲ್ಪ ಕಡಿಮೆ ಮಾಡುವುದು. ಮತ್ತೆ ಇನ್ನೊಂದಂದ್ರೆ, ಇದು ಮಕ್ಕಳು ಈಗಿನ ಕಾಲದಲ್ಲಿ ಏನು ಮೊಬೈಲನ್ನು ಆಟಿಕೆಯಾಗಿ ನೋಡ್ತಾ ಇದ್ದಾರೆ. ಅದಕ್ಕೆ ಸ್ವಲ್ಪ ಕೆಲವರು ಅಡಿಕ್ಷನ್ ಅಂದ್ರೆ ಅದನ್ನು ಹ್ಯಾಬಿಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಕೆಲವರು. ಸೊ ಅದಿಲ್ಲ ಅಂದ್ರೆ ಕೆಲವರು ಹಠ ಮಾಡ್ಬೋದು ಮಕ್ಕಳು. ಆ ಟೈಮಲ್ಲಿ ಏನು ಮಾಡ್ಬೇಕು, ಮಕ್ಕಳಿಗೆ ಬೇರೆ ಆಟಿಕೆಗಳು ಬರ್ತಾರೆ, ಆಟಿಕೆಗಳು ಮತ್ತೆ ಬೇರೆ ಆಟಗಳು, ಫಿಸಿಕಲ್ ಎಕ್ಸಸೈಸ್ ಇರುವಂಥ ಆಟಗಳನ್ನು ಜಾಸ್ತಿಯಾಗಿ ಅವರು ಉತ್ತೇಜನ ಕೊಡಬೇಕು, ಅವರು ಎನ್ಕರೇಜ್ ಮಾಡಬೇಕು. ಸೊ ಮೊಬೈಲ್ ಬಳಕೆ ಅದನ್ನು ಅವರನ್ನ ಮನಸ್ಸನ್ನು ಡಿಸ್ಟ್ರಾಕ್ಷನ್ ಮಾಡೋದ್ರಿಂದ ಸೊ ಮೊಬೈಲ್ ಬಳಕೆಯನ್ನು ಕಡಿಮೆ ಮಾಡೋದು ನನ್ನ ಅನಿಸಿಕೆ.
ಖಂಡಿತ. ವಂದನೆಗಳು ಸರ್.